ಇದು ಬಳ್ಳಾರಿಗೆ ಹೋದ ಹೆಂಗಪ್ಪ? ಬಳ್ಳಾರಿ ಬಳ್ಳಾರಿಗೆ ಹೋಗು.
ಇದೇನ ಬಳ್ಳಾರಿ?
ಹಾ, ಇದೇನಾ? ಏ ಅಪ್ಪಿ, ನಾನು ಇದಕ್ಕೆ ಹೋಗ್ಬೇಕು, ಬಳ್ಳಾರಿಗೆ ಹೋಗ್ಬೇಕು ನಾನು. ಹಾ,
ಜಾಸ್ತಿ ಮಾಡಬೇಡ.
ಎದಕ್ಕೆ ಮಾಡ್ಲಪ್ಪಿ? ನಾನು ಬಳ್ಳಾರಿಗೆ ಹೋಗ್ಬೇಕಂತ ನಾನು ಅರ್ಜೆಂಟ್ ಐತೆ, ಅದಕ್ಕಂತ ಬಂದೀನಿ. ಇದೇನಾ ಬಳ್ಳಾರಿ? ಬಳ್ಳಾರಿ ದುರ್ಗಂಗುಡಿ ಅಂದ್ರೆ ಎಲ್ಲಿ? ಹೆಂಗ
ರೈಟ್ ಹಾಕ್ಬಿಡಿ ರೋಡ್.
ಹೆಂಗ ಹಿಂಗೆ ಹೋಗ್ಬೇಕಾ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಂಗ ಹೋದ್ರೆ ಏನ್ ಬರಂಗಿಲ್ಲ ಅಂತಂದ್ರಲ್ಲ ಎಲ್ಲರೂ. ನಿಜ ಬ್ರೋ, ಬರಂಗಿಲ್ಲ ಅಂತಂದ್ರು, ಅದಕ್ಕೆ ನಾವು ಇಲ್ಲಿ ಕೇಳ್ಕೊಂಡ್ ಬಂದೀನಿ. ಬಾ ಬ್ರೋ, ಬ್ರೋ ಇಲ್ಲಿ ತೋರ್ಸ್ಬಾರ, ಆಟೋದವ್ರಿಗೆ ಹೇಳಿ ಹೋಗ್ಬಿಡ್ತೀನಿ ನಾನು. ಬ್ರೋ ನಗುಬೇಡ ಬ್ರೋ. ಅಲ್ಲ, ಒಂಚೂರು ತೋರ್ಸ್ಬಾ, ಸೀರಿಯಸ್ ಆಗಿ ಹೇಳ್ತಿದ್ದೀನಿ ನಾನು. ನನಗೆ ಅರ್ಜೆಂಟ್ ಆಗೈತೆ, ಹೋಗ್ಬೇಕು ಬಾ, ಒಂಚೂರು ತೋರ್ಸ್ಬಾ. ನಾನು ನಿಮ್ಮ ಹತ್ರ ಎದಕ್ಕೆ ಚಾಷ್ಟೆ ಮಾಡ್ಲಿ ಬ್ರೋ? ನಾನು ಯಾರು ಚಾಷ್ಟೆ ಎದಕ್ಕೆ ಮಾಡ್ಲಿ? ಒಂಚೂರು ತೋರ್ಸ್ ಅಷ್ಟು, ನಾವು ಹೋಗ್ಬಿಡ್ತೀವಿ ಹಿಂಗ. ಇದೇನಾ ಬಳ್ಳಾರಿ? ಎಲ್ಲ ಅಂತಾರೆ ಇದನ್ನ?
ರಾಯಲ್ ರಾಯಲ್.
ರಾಯಲ್ ಬಸ್ ಸ್ಟ್ಯಾಂಡ್ ಅಂತಾರ ಇದು? ನಿಂದು ನಮ್ಮ ಹುಡುಗ ಇನ್ನೊಬ್ಬ ಹುಡುಗ ಅದಾನ. ಅಲ್ಲಿ ವಿಡಿಯೋ ಮಾಡಿದ್ವಿ ಪ್ರಾಂಕ್, ಏನಂಗ ಬೇಡ.